ಖುಷಿ ಆಯ್ತು ನಿಮ್ಮ ಮನೆ ನೋಡಿ.
ಹೌದಾ?
ಹೌದು, ಹಳೆ ಮನೆ ಈಗ ಚಂದ ನಿಜವಾಗಿ, ಕಾಂಕ್ರೀಟ್ ಮನೆಗಿಂತ ಇದೆಲ್ಲ ಚಂದ.
ನಮ್ಮದು ಅಂತ ಹಳೆ ಮನೆ. ಅದಕ್ಕೆ ನೂರು ವರ್ಷ ಆಗುತ್ತೆ ಆಯ್ತು.
ಈ ಮನೆಗೆ ನೂರು ವರ್ಷ ಆಗಿದೆ.
ಹೌದು, ನನ್ನ ಮಾವನ ಮಾವ ಕಟ್ಟಿದ್ದಂತೆ.
ಈ ಥರದ ಮನೆ ಈಗ ಸಿಗೋದು ತುಂಬ ವಿರಳ. ಇವ್ರ ಮನೆಗೆ ಬೇಕಾದಷ್ಟು ಅಕ್ಕಿಯನ್ನು ಮಾಡಲಿಕ್ಕೆ ಒಂದು ಸಣ್ಣ ಅಕ್ಕಿ ಮಿಲ್ ಕೂಡ ಇದೆ. ಅಕ್ಕಿ ಮಿಲ್ ಕೂಡ ನೋಡ್ಕೊಂಡು ಬರೋಣ. ಸೊ ಇಲ್ಲಿ ಹಲಸಿನ ಹಣ್ಣು ಕಟ್ ಮಾಡಿಟ್ಟಿದ್ದಾರೆ. ಒಂದು ಪೀಸ್ ತಿಂತೇನೆ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Prashanth. Welcome to my YouTube channel Payana with Prashanth. ದಿನದಿಂದ ದಿನಕ್ಕೆ ಹೆಚ್ಚಾಗ್ತಿದ್ದ ಉಡುಪಿ ಟೆಂಪ್ರೇಚರ್ ನೋಡಿ ಸಾಕಾಗಿದ್ದ ನನಗೆ ಸಡನ್ಲಿ ನೆನಪಾದದ್ದು ನನ್ನ ಸ್ಟೂಡೆಂಟ್ ಪೃಥ್ವಿರಾಜ್. ಸೊ ಪೃಥ್ವಿರಾಜ್ ತುಂಬ ಸಲ ನನ್ನನ್ನು ಇನ್ವೈಟ್ ಮಾಡಿದರು ಅವರ ಅಜ್ಜಿ ಮನೆಗೆ. ಅವರ ಅಜ್ಜಿ ಮನೆ ಇರುವಂಥದ್ದು ಹೆಬ್ರಿ ಕಬ್ಬಿನಾಲೆ ಹತ್ರ ಸುಗ್ಗೇರ್ತಿ ಅಂತ ಒಂದು ಊರಿದೆ. ಸೊ ನಾನು ಏನು ಮಾಡಿದೆ ಅಂದರೆ ಇಮಿಡಿಯೇಟ್ಲಿ ನನ್ನ ಫ್ರೆಂಡಿಗೆ ಕಾಲ್ ಮಾಡಿದೆ. ನನ್ನ ಫ್ರೆಂಡ್ ಮಂಜುನಾಥ್ ಅಂತ, ಎಮ್ ಕಾಮ್ ಕ್ಲಾಸ್ಮೇಟು. ನಾನು ಮತ್ತು ಅವನು ಸೀದಾ ಎತ್ಕೊಂಡು ಪೃಥ್ವಿರಾಜನ್ನು ಮೀಟ್ ಆಗಲಿಕ್ಕೆ ಕಬ್ಬಿನಾಲೆಗೆ ಹೋದ್ವಿ. ಅಲ್ಲಿ ಪೃಥ್ವಿರಾಜ್ ಮತ್ತು ಅವರ ರಿಲೇಟಿವ್ ಶ್ರೀಪೂರ್ಣ ನಮ್ಮನ್ನು ಬರಮಾಡಿಕೊಂಡ್ರು. ಆಮೇಲೆ ನಾವು ಒಟ್ಟಿಗೆ ಬೈಕಲ್ಲಿ ಈ ಕಾಡಿನ ಹಾದಿಯಲ್ಲಿ ಮೇಲ್ಗಡೆ ಬೆಟ್ಟದ ಮೇಲೆ ಹೋದ್ವಿ. ಸೊ ಹಾದಿ ಆ ದಾರಿ ಹೇಗಿತ್ತು ಅಂತ ಹೇಳಿದರೆ ತುಂಬ ಕಠಿಣವಾಗಿತ್ತು. ಫುಲ್ ಕಲ್ಲುಗಳು ಮತ್ತು ಫುಲ್ ಮಣ್ಣಿಂದ ಮಾಡಿದ ರಸ್ತೆ. ನಿಜ ಹೇಳಬೇಕಂದ್ರೆ ಪ್ರಾಪರ್ ರಸ್ತೆನೇ ಇರಲಿಲ್ಲ. ಆದರೂ ಕೂಡ ಇವರ ಅಜ್ಜಿ ಮನೆ ನೋಡುವಂಥ ಕುತೂಹಲದಲ್ಲಿ ನಾವು ಬೈಕಲ್ಲಿ ಹೋದ್ವಿ. ನಿಜ ಹೇಳಬೇಕಂದ್ರೆ ಆ ದಾರಿಯಲ್ಲಿ ಬೈಕ್ ಮತ್ತು ಜೀಪ್ ಬಿಟ್ಟರೆ, ಇನ್ನು ಪಿಕಪ್ ವಾಹನ ಬಿಟ್ಟರೆ ಬೇರೆ ಯಾವ ಕಾರು ಕೂಡ ಹೋಗ್ಲಿಕ್ಕೆ ಚಾನ್ಸಸ್ ತುಂಬ ಕಡಿಮೆ. ಮನೆ ಎದುರು ಬರ್ತಾ ಇದ್ದ ಹಾಗೆ ಬಾಳೆಕೊನೆ, ಭತ್ತ ಚೀಲ ಎಲ್ಲ ಇಲ್ಲೇ ಉಂಟು ನೋಡಿ ಹೊರಗಡೆ. ಇಲ್ಲಿ ಕರೆಂಟ್ ಇಲ್ಲದಿರೋದ್ರಿಂದಾಗಿ ಎರಡು ಸೋಲಾರ್ ಪ್ಯಾನಲ್ ಹಾಕಿದ್ದಾರೆ. ಮನೆ ಅಂಗಳಕ್ಕೆ ಕಾಲಿಡ್ತಿದ್ದಂತೆ ನಮ್ಮನ್ನ ಮೊದಲಿಗೆ ಸ್ವಾಗತ ಮಾಡಿದ್ದು ಪೃಥ್ವಿರಾಜ್ ಅವರ ಅಮ್ಮನ ಅಮ್ಮ, ಅಂದರೆ ಪೃಥ್ವಿರಾಜ್ ಅವರ ಅಜ್ಜಿ. ಅವರ ಹೆಸರು ಲಕ್ಷ್ಮಿ ಅಂತ. ಅವರು ಈ ಮನೆ ಬಗ್ಗೆ ವಿವರಣೆ ನೀಡಿದರು. ನಮಸ್ಕಾರ,
ಹಾಂ, ನಮಸ್ಕಾರ. ನಿಮ್ಮದೆಲ್ಲ ಗೊತ್ತಲ್ಲ ನಮ್ಮ.
ನಾನು ಬ್ರಹ್ಮಾವರದಿಂದ.
ಹೌದಾ?
ಹೌದು. ಯಾರಮ್ಮ ನಿಮ್ಮ ಅಮ್ಮನಮ್ಮನ ಅಜ್ಜಿ ಆಗ್ಬೇಕಲ್ಲ? ಹಾಂ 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 ಹ್ಞೂ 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 ಖುಷಿ ಆಯ್ತು ನಿಮ್ಮ ಮನೆ ನೋಡಿ.
ಹೌದಾ?
ಹೌದು, ಹಳೆ ಮನೆ ಈಗ ಚಂದ ನಿಜವಾಗಿ, ಕಾಂಕ್ರೀಟ್ ಮನೆಗಿಂತ ಇದೆಲ್ಲ ಚಂದ.
ನಮ್ಮದು ಅಂತ ಹಳೆ ಮನೆ.
ನಾವಲ್ಲಿ ಆರ್ ಸಿ ಸಿ ಬಿಲ್ಡಿಂಗಲ್ಲಿ ಇದ್ದು ನಮಗೆ ಮೈಯೆಲ್ಲ ಉರಿತು. ಇದು ನೋಡಿ ಎಷ್ಟು ಕೂಲ್ ಉಂಟು.
ನಮಗೆ ಸೆಕೆ ಆಗುತ್ತೆ.
ನಿಮಗೆ ಸೆಕೆ ಆಗ್ತದಾ? ನೀವು ಅಲ್ಲಿ ಬಂದರೆ ಇನ್ನೂ ಸೆಕೆ ಆಗ್ತದೆ ನಿಮಗೆ. ಹ್ಞೂ
ಅದಕ್ಕೆ ನೂರು ವರ್ಷ ಆಗುತ್ತೆ ಆಯ್ತು.
ಈ ಮನೆಗೆ ನೂರು ವರ್ಷ ಆಗಿದೆ.
ಹೌದು, ನನ್ನ ಮಾವನ ಮಾವ ಕಟ್ಟಿದ್ದಂತೆ.
ಹಾಂ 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 ಹಾಂ.
ಈ ಮನೆ.
ಮಾವನ ಮಾವ, ನಿಮ್ಮ ಮಾವನ ಮಾವ ಕಟ್ಟಿದ್ದಾ?
ಹೌದಂತೆ. ನನಗೆ ನಮ್ಮ ಮಾವ ಹೋಗಿದ್ರಲ್ಲ, ಅವನ ಮಾ ಅವನ ಅಪ್ಪಯ್ಯನ ಕಟ್ಟಿದ್ದಂತೆ.
ಹಾಂ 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 ಹಾಂ
ಮಾವನ ಅಪ್ಪಯ್ಯ. ಹತ್ತು ಜನ ಮಕ್ಕಳು. ಎಲ್ಲರೂ ಎಲ್ಲರೂ ಹೋದರು, ಒಂದು ಒಬ್ಬರು ಇದ್ದಾರೆ ಈಗ.
ಹಾಂ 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 ಹಾಂ.
ಗಂಡು ಮಕ್ಕಳಲ್ಲಿ, ಹೆಣ್ಣು ಮಕ್ಕಳಲ್ಲಿ ಇಬ್ಬರು ಇದ್ದಾರೆ.
ಇಲ್ಲಿ ಸುತ್ತಮುತ್ತ ನೋಡ್ಬೋದು ಪ್ರಕೃತಿ. ಗದ್ದೆ ಇದೆ ಮನೆ ಎದುರುಗಡೆನೆ. ಮಳೆಗಾಲದಲ್ಲಂತೂ ಅದ್ಭುತ ಆಗ್ಬೋದು ನೋಡಿ. ಆ ಕಡೆ ಎಲ್ಲ ಬೆಟ್ಟ ಗುಡ್ಡಗಳು, ಪಶ್ಚಿಮ ಘಟ್ಟ. ಮನೆ ಒಳಗಡೆ ಹೋಗಿ ಬರೋಣ ಒಮ್ಮೆ. ನೋಡಿ, ಇದು ಮನೆ ಒಳಗಡೆ. ಇಲ್ಲಿ ಸೌತೆಕಾಯಿ ಕಟ್ಟಿದ್ದಾರೆ ಎದುರಿಗೆ ಫಸ್ಟಿಗೆ ಬರುವಾಗ. ಇದು ತೆಂಗಿನ ಮರದ ಸೋಗೆಯಲ್ಲಿ ಸೌತೆಕಾಯಿ ಕಟ್ಟಿರುವಂಥದ್ದು. ಅಂದರೆ ಅದಕ್ಕೆ ಮಧ್ಯೆ ಮಧ್ಯೆ ಸುಣ್ಣದ ಡಾಟ್ ಕೂಡ ಹಾಕಿದ್ದಾರೆ. ಇದು ಒಂಥರ ಸ್ಟೋರೇಜ್ ಟೈಪಲ್ಲಿ, ಅಂದರೆ ಈ ರೀತಿ ಸ್ಟೋರ್ ಮಾಡಿಟ್ಟರೆ ಯಾವುದೇ ಕಾರಣಕ್ಕೂ ಹಾಳಾಗೋದಿಲ್ಲ, ತುಂಬ ದಿವಸ ಬಾಳಿಕೆ ಬರ್ತದೆ. ಆ ಕಾರಣದಿಂದಾಗಿ ಈ ರೀತಿ ಕಟ್ಟಿಟ್ಟಿದ್ದಾರೆ. ಮನೆಗೆ ಬೇಕಾದ ತರಕಾರಿ ಎಲ್ಲ ಬೆಳೆಸ್ತೀರಾ?
ಹಾಂ, ತೊಂದರೆ ಇಲ್ಲ.
ನೀವೇ ಬೆಳೆಸ್ತೀರಾ?
ಹೌದು, ಮಾಡಿ ಸೌತೆ, ಗುಂಬಳಕಾಯಿ ಮತ್ತು ಹರಿವೆ ಸೊಪ್ಪು, ಹೀರೆಕಾಯಿ ಎಲ್ಲ ಮಾಡ್ತೇನೆ.
ಎಂತೆಲ್ಲ ತರಕಾರಿ ಬೆಳೆಸ್ತೀರಿ? ಹಾಂ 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 ಎಲ್ಲ ಬೆಳೆಸ್ ಹಾಂ ಹಾಂ ಹಾಂ
ಎಲ್ಲ ಆ ಗೆಡ್ಡೆ ಉಂಟಲ್ಲ, ಅಲ್ಲಿ ಹಾಕಿದ್ದು. ಟಿಲ್ಲರ್ ಉಂಟು, ಕೂಡಿ ಹಾಗೆ ತೆಗೆದು ಹಾಕಿದ್ದು ಉಂಟು.
ಎಲ್ಲ.
ಟಿಲ್ಲರ್ ನೋಡಿದಿರಿ ನೀವು?
ಹಾಂ, ಟಿಲ್ಲರ್ ನೋಡಿದ್ದೇನೆ. ಹೌದು, ಇದು ಇಲ್ಲೇ ಇಲ್ಲೇ ಬೆಳೆಸಿದ ಗೇರು ಬೀಜ. ಮತ್ತು ಈ ಕಡೆ ನೋಡ್ಬೋದು, ಮುರಿಮೆಣ್ಣು ಅಂತ ನಾವು ಹೇಳ್ತೇವೆ, ಕೋಕಮ್ಮ. ಸೊ ಅದನ್ನು ಒಣಗಿಸಿ ಇಟ್ಟಿದ್ದಾರೆ. ಮಾವಿನ ಮರ, ತೆಂಗಿನ ಮರ, ಹಲಸಿನ ಮರ ಎಲ್ಲ ಇಲ್ಲೇ ಇದೆ. ಮತ್ತು ಇಲ್ಲೇ ಇವ್ರ ಮನೆಗೆ ಬೇಕಾದಷ್ಟು ಅಕ್ಕಿಯನ್ನು ಮಾಡಲಿಕ್ಕೆ ಒಂದು ಸಣ್ಣ ಅಕ್ಕಿ ಮಿಲ್ ಕೂಡ ಇದೆ. ಅಕ್ಕಿ ಮಿಲ್ ಕೂಡ ನೋಡ್ಕೊಂಡು ಬರೋಣ. ಸೊ ಇಲ್ಲಿ ಹಲಸಿನ ಹಣ್ಣು ಕಟ್ ಮಾಡಿಟ್ಟಿದ್ದಾರೆ. ಒಂದು ಪೀಸ್ ತಿಂತೇನೆ. ಹ್ಞೂ, ಟೇಸ್ಟ್ ಇದೆ. ಇದು ಅಕ್ಕಿ ಮಿಲ್ಲು. ನಾನು ಹೇಳಿದಾಗೆ ಇಲ್ಲಿ ಕರೆಂಟಿನ ವ್ಯವಸ್ಥೆ ಇಲ್ಲ, ಬ್ಯಾಟ್ರಿ ಇದೆ. ಇದು ಕಬ್ಬಿನಾಲೆ ಹತ್ರ ಬರ್ತದೆ. ಇದು ಅಕ್ಕಿ ಮಿಲ್ಲು.
ಇಲ್ಲಿ ಅಕ್ಕಿ ಹಾಕುವಂಥದ್ದು, ಇಲ್ಲಿ ಜನರೇಟಿಂದ ರನ್ ಆಗ್ತದೆ. ಈಗ ಮನೆಗೆ ಬೇಕಾದಷ್ಟು ಅಕ್ಕಿಯನ್ನು ಈ ಮಿಲ್ಲಲ್ಲಿ ಮಾಡ್ತಾರೆ. ಗದ್ದೆ ಉಳುಮೆ ಮಾಡಲಿಕ್ಕೆ ಇಲ್ಲೊಂದು ಟ್ರ್ಯಾಕ್ಟರ್ ನಿಲ್ಲಿಸಿದ್ದಾರೆ, ಇದರೊಳಗಡೆ ಇದೆ. ಇದು ಭತ್ತ ಬೇಯಿಸುವ ಕೊಪ್ಪರಿಗೆ, ಹಿಂದಿನ ಕಾಲದ್ದು. ನಂಗಂತೂ ಈ ಮನೆಯನ್ನು ಬಿಟ್ಟು ಹೊರಡೋಕೆ ಮನಸ್ಸೇ ಆಗಲಿಲ್ಲ, ಅಷ್ಟು ಚೆನ್ನಾಗಿತ್ತು ಈ ಮನೆ. ನಿಜ ಹೇಳಬೇಕಂದ್ರೆ ಇಲ್ಲಿ ಕರೆಂಟ್ ಕೂಡ ಇಲ್ಲ. ಅಂದರೆ ಸಿಟಿಯಿಂದ ತುಂಬ ದೂರ ಇದೆ, ಬರಲಿಕ್ಕೂ ಸರಿಯಾದ ರಸ್ತೆ ಇಲ್ಲ. ಮಳೆಗಾಲದಲ್ಲಿ ಈ ರಸ್ತೆಗಳೆಲ್ಲ ಜಾರ್ತವೆ. ಆದರೂ ಕೂಡ ಎಷ್ಟು ಸಂತೋಷದಿಂದ ತಮ್ಮ ಜೀವನವನ್ನು ನಡೆಸ್ತಾ ಇದ್ದಾರೆ. ಮನೆಯವರು ಕೂಡ ನಮ್ಮ ಜೊತೆಗೆ ತುಂಬ ಆತ್ಮೀಯವಾಗಿ ನಡ್ಕೊಂಡ್ರು. ಹೋದ ತಕ್ಷಣ ಟೀ ಮಾಡಿಕೊಟ್ರು, ಊಟ ಮಾಡ್ಕೊಂಡು ಹೋಗಿ ಅಂತ ಹಠ ಮಾಡಿದರು. ತುಂಬ ಆತ್ಮೀಯತೆ ಇತ್ತು ಅವರ ಮಾತುಗಳಲ್ಲಿ. ನಿಜ ಹೇಳಬೇಕಂದ್ರೆ ಮನುಷ್ಯ ಸಂತೋಷವನ್ನು ಹುಡ್ಕೊಂಡು ಎಲ್ಲೆಲ್ಲೋ ಹೋಗ್ತಾನೆ, ಆದರೆ ಸಂತೋಷ ಅನ್ನುವಂಥದ್ದು, ನೆಮ್ಮದಿ ಅನ್ನುವಂಥದ್ದು ಪ್ರಕೃತಿಯ ನಡುವೆನೇ ಇದೆ. ಒಲ್ಲದ ಮನಸ್ಸಲ್ಲಿ ಮನೆಯವರಿಗೆ ಟಾಟಾ ಬಾಯ್ ಬಾಯ್ ಹೇಳಿ ನಾವು ನಮ್ಮ ದಾರಿಯನ್ನು ಹಿಡ್ಕೊಂಡು ಪುನಃ ಹೊರಟ್ವಿ. ಆಲ್ರೈಟ್ ಸ್ನೇಹಿತರೆ, ಇಲ್ಲಿಗೆ ನಾನು ಈ ಲಾಗನ್ನು ಎಂಡ್ ಮಾಡ್ತಾ ಇದ್ದೀನಿ. ನನ್ನ ಚಾನಲನ್ನು ಮೊದಲನೇ ಬಾರಿ ಯಾರಾದರೂ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೂ ಕೂಡ ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ. ಧನ್ಯವಾದಗಳು. ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. Until then, take care, bye bye.